ಐಎಮ್ ಆರ್ ಸಿ ಇಂಡಿಯನ್ ಮೆಡಿಕಲ್ ರಿಸರ್ಚ್ ಸೆಂಟರ್ ರಿಸರ್ಚ್ ಮಾಡಿ ಈ ಒಂದು ಆರ್ಟಿಕಲ್ಸ್ ನ ಪೇಪರ್ ಅಲ್ಲಿ ಟಿವಿಯಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡಿದರೆ ಕೆಲವರು ನೋಡಿದರೆ ಕೆಲವರು ನೋಡಿಲ್ಲ ನೀವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಮೊಬೈಲ್ ಬಾಕ್ಸ್ ಅಲ್ಲಿ ಮ್ಯಾನುವಲ್ ಬುಕ್ ಅಂತ ಕೊಟ್ಟಿರ್ತಾರೆ ಪೇಜ್ ನಂಬರ್ ಫೋರ್ ಅಲ್ಲಿ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟ್ ಪ್ರಿಂಟ್ ಆಗಿದೆ ಎಷ್ಟು ಜನ ಓದಿದ್ರಿ ಯಾರೂ ಓದಿಲ್ಲ ಕರೆಕ್ಟ್ ನಾವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಸೆಲ್ಫಿ ಯಾವ ಥರ ಬರ್ತದೆ ಎಷ್ಟು ಮೆಗಾ ಪಿಕ್ಸೆಲ್ ಕ್ಯಾಮರಾ ಇದೆ ಎಷ್ಟು ಬ್ಯಾಟ್ರಿ ಬ್ಯಾಕಪ್ ಇದೆ ಯಾವ ಮಾಡಲು ಯಾವ ಬ್ರ್ಯಾಂಡ್ ಎಲ್ಲ ನಾವು ಒಂದು ತಿಂಗಳಿಂದ ಎರಡು ತಿಂಗಳಿಂದ ಅದನ್ನು ಸ್ಟಡಿ ಮಾಡಿ ಮತ್ತೆ ನಾವು ಮೊಬೈಲ್ನ ಪರ್ಚೇಸ್ ಮಾಡ್ತೇವೆ ಹೌದು ಅಲ್ವಾ ಆದರೆ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಏನು ಅದನ್ನು ಪರ್ಚೆ ಮಾಡಿರೋ ಅದನ್ನು ಒಂದು ಮೊಬೈಲ್ ಬಾಕ್ಸಲ್ಲಿ ಇರ್ತದೆ ಇಲ್ಲ ಮೊಬೈಲ್ ಡಸ್ಟ್ಬಿನಲ್ಲಿ ಇರ್ತದೆ ನನ್ನ ರಿಕ್ವೆಸ್ಟು ಅದನ್ನು ಓದಿ ತುಂಬ ಜನ ಅದನ್ನು ಓದ್ತಾ ಇಲ್ಲ ನಾನು ಹೇಳ್ತೇನೆ ಯಾವ ಥರ ಇದೆ ಅಂತ ಹೇಳಿದ್ರೆ ಪಾಯಿಂಟ್ ನಂಬರ್ ಒನ್ ಮೊಬೈಲ್ನ ರೈಟ್ ಸೈಡಲ್ಲಿ ಮಾತಾಡಬೇಡಿ ಲೆಫ್ಟ್ ಸೈಡಲ್ಲಿ ಅರ್ಧ ಇಂಚ್ ದೂರದಲ್ಲಿ ಮಾತಾಡಿ ಮೊಬೈಲ್ನ ಹದಿನೈದು ಸೆಂಟಿಮೀಟರ್ ದೂರದಲ್ಲಿಟ್ಟು ಇಯರ್ಫೋನ್ ಜೊತೆಗೆ ಮಾತಾಡಿ ಮೊಬೈಲ್ನ ಐದು ನಿಮಿಷಕ್ಕಿಂತ ಜಾಸ್ತಿ ಕೈಯಲ್ಲೋ ಪ್ಯಾಂಟ್ ಪಕೆಟಲೋ ಶರ್ಟ್ ಪಕೆಟಲ್ಲೋ ಇಟ್ಕೊಳ್ಬೇಡಿ ಈ ಒಂದು ಎಲೆಕ್ಟ್ರೋ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ನಿಮ್ಮ ಆರೋಗ್ಯದ ಮೇಲೆ ಹಾನಿಕರಾದರೆ ವಿ ಆರ್ ನಾಟ್ ರೆಸ್ಪಾನ್ಸಿಬಲ್ ಅಂತ ಹೇಳಿ ಆಗಿ ಬಂದಿದ್ದಾರೆ ಹದಿನಾರು ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ನ ಟಚ್ ಮಾಡಬಾರ್ದು ಸ್ಪೆಷಲಾಗಿ ಲೇಡೀಸಿಗೆ ಅಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗಲಿಕ್ಕೆ ಕಾರಣ ಜೆಂಟ್ಸಿಗೆ ಬೋನ್ ಡೆನ್ಸಿಟಿ ಎಲುಬಿನ ಸಾಂದ್ರತೆ ಕಮ್ಮಿ ಆಗಲಿಕ್ಕೆ ಕಾರಣ ಪುರುಷತ್ವಕ್ಕೆ ಧಕ್ಕೆ ಬರಲಿಕ್ಕೆ ಕಾರಣ ಈ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೋಷಿತ ಡಬ್ಲ್ಯೂ ಎಚ್ಒದಲ್ಲಿ ಪ್ರೂವ್ ಆಗಿದೆ ಹೆಚ್ಚಿನವರು ಮೊಬೈಲಲ್ಲಿ ಇಟ್ಕೊಳ್ತಾರೆ ಎಲ್ಲಿ ಇಟ್ಕೊಳ್ತಾರೆ ಫ್ಯಾನ್ ಪಾಕೆಟಲ್ಲಿ ಇಟ್ಕೊಂಡಾಗ ತೊಡೆಭಾಗದ ನರಗಳು ತೊಡೆಭಾಗದ ಸ್ನಾಯು ಕಿಡ್ನಿ ಆ್ಯಂಡ್ ಸ್ಪೋನ್ ಕಾಚ್ ಆ್ಯಂಡ್ ಇನ್ನೂ ಕೆಲವು ಸೆನ್ಸಿಟಿವ್ ಪಾರ್ಟ್ಗಳು ಡ್ಯಾಮೇಜ್ ಆಗ್ತದೆ ಕೆಲವನ್ನ ನಾನು ಓಪನ್ ಆಗಿ ಹೇಳಲಿಕ್ಕಾಗುವುದು ಬಿಕಾಸ್ ಆಫ್ ಲೇಡೀಸ್ ಇಲ್ಲಿದ್ದ ಕಾರಣ ಇನ್ನು ಕೆಲವರು ಮೊಬೈಲ್ನಲ್ಲಿ ಇಟ್ಕೊಳ್ತಾರೆ ಇಲ್ಲಿ ಇಟ್ಕೊಂಡ್ರೆ ಆಗ್ತದೆ ನಮ್ಮ ಹಾರ್ಟು ಒಂದು ನಿಮಿಷಕ್ಕೆ ಎತ್ತ ಎರಡು ಸಲ ಹಾಟ್ಬೀಟ್ ಆಗಬೇಕು ಕರೆಕ್ಟಾ ಎಪ್ಪತ್ತ ಎರಡು ಸಲ ಹಾರ್ಟ್ ಬೀಟ್ ಆಗಲಿಕ್ಕೆ ಕಾರಣ ನಮ್ಮ ಹಾರ್ಟಿಗೆ ಒಂದು ನಿಮಿಷದಲ್ಲಿ ಐದರಿಂದ ಆರು ಲೀಟರ್ ಬ್ಲಡ್ ಪ್ರೆಷರಲ್ಲಿ ಪಂಪ್ ಆದಾಗ ನಿಮಗೆ ಸೆವೆಂಟಿ ಟೂ ಟೈಮ್ಸ್ ಹಾರ್ಟ್ ಹಾಟ್ಬೀಟ್ ಆಗುತ್ತೆ ಇಂಥ ಜಾಗದಲ್ಲಿ ನಾವು ಮೊಬೈಲ್ ಇಟ್ಕೊಂಡಾಗ ಮ್ಯಾಗ್ನೆಟಿಕ್ ರೇಡಿಯೇಷನ್ ಪಲ್ಸ್ ರೇಟಿಂಗ್ ಆದಾಗ ಎದೆ ನೋವು ಬರೋದು ಹಾರ್ಟ್ ಅಟ್ಯಾಕ್ ಆಗೋದು ಕಳೆದ ನಾಲ್ಕು ವರ್ಷದ ಹಿಂದೆ ಎರಡು ಪರ್ಸೆಂಟ್ ಜನ ಯಂಗ್ಸ್ಟರ್ಸ್ ಹಾರ್ಟ್ ಅಟ್ಯಾಕ್ ನಡುತ್ತಾಗ್ತಾ ಇತ್ತು ಮೊನ್ನೆ ಟೈಮ್ಸ್ ಆಫ್ ಪೇಪರಲ್ಲಿ ಬಂತು ಈ ಎರಡು ಪರ್ಸೆಂಟ್ ಇದ್ದಿದ್ದು ಇಪ್ಪತ್ತೆಂಟು ಪರ್ಸೆಂಟ್ ಪರ್ಸೆಂಟ್ಗೆ ಶೂಟ್ ಔಟ್ ಆಗಿದೆ ಏನು ಅಂತ ಎನ್ಕ್ವರಿ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಪೀಪಲ್ ಆರ್ ಕೀಪಿಂಗ್ ಆನ್ ಮೊಬೈಲ್ ಲಕ್ಷಣ ನಾನು ರಿಕ್ವೆಸ್ಟ್ ಆದಷ್ಟು ಇಡುವುದನ್ನು ಅವಾಯ್ಡ್ ಮಾಡಿ ಮೊನ್ನೆ ಫೋನ್ ಇರೋದು ಏನು ಅಂತ ಎನ್ವೈರಿ ಮಾಡಿದ್ರೆ ಮಗು ಬೆಳಿಗ್ಗೆ ಸಾಯಂಕಾಲ ಗೇಮ್ಸ್ ಆಡೋದು ಇಂಟರ್ನೆಟ್ ನೋಡೋದು ನಾವು ರಾತ್ರಿ ಮಲ್ಕೊಳ್ಳೋದು ಮೊಬೈಲ್ ಎಲ್ಲಿಕೊಳ್ತೇವೆ ರಾತ್ರಿ ಮಲ್ಕೊಳಗೆ ಮೊಬೈಲ್ ಎಲ್ಲಿಕೊಳ್ತೇವೆ ತಲೆ ಹತ್ರ ಈ ಮಗು ಸಮೇತ ತಲೆ ಹತ್ರ ಇಟ್ಟಿಟ್ಟು ಬ್ರೈನ್ ಫೀಮರ್ ಆಗಿ ಮಗೋಟಾ ಇತ್ತು ಒಂದು ಕೇಸಲ್ಲ ಹದಿನೆಂಟು ಕೇಸ್ ಯೂಟ್ಯೂಬಲ್ಲಿದೆ ಅಲ್ಲಿ ಎಂಡ್ ಆಫ್ ದಿ ಸೆಷನ್ ನನಗೆ ಲಿಂಕ್ ಕೊಡ್ತಾರೆ ಮಕ್ಕಳ ಕೈಗೆ ಕೊಡುವ ಮೊದಲು ಆ ಒಂದು ವಿಡಿಯೋವನ್ನು ನೋಡಿ ಆಮೇಲೆ ಡಿಸೈಡ್ ಮಾಡಿ ಮಕ್ಕಳ ಕೈಗೆ ಕೊಡಬೇಕು ಬೇಡ ಅಂತ ಯಾಕಂದರೆ ಮಕ್ಕಳ ಆರೋಗ್ಯ ನಿಮ್ಮ ಆರೋಗ್ಯ ಯಾಕೆ ಇರೋದು ನಿಮ್ಮ ಇಲ್ಲ ಹೇಳೋದು ನಮ್ಮ ಕರ್ತವ್ಯ ಇಂಪ್ಲಿಮೆಂಟ್ ಮಾಡೋದು ಬಿಡೋದು ನಿಮ್ಮ ಆಯ್ಕೆ ಯಾಕಂದರೆ ನಾವು ನಮ್ಮದು ಹೇಳೋ ಕೆಲಸ ಅಷ್ಟೇ ಅದನ್ನು ನೋಡ್ಕೊಳ್ಳೋ ಕೆಲಸ ನಿಮ್ದಾಗಿರ್ಬೋದು ಆ್ಯಂಡ್ ಇನ್ನೊಂದು ಮೊಬೈಲ್ನ ಐದರಿಂದ ಹತ್ತು ನಿಮಿಷ ಕಂಟಿನ್ಯೂ ಆಗಿ ಮಾತಾಡಿದಾಗ ನಿಮ್ಮ ಬೆಳೆಗಳ ಹತ್ರ ಜುಂಟಿಮ್ ಮಾಡೋದಾಗೋದು ಯಾಕಂದರೆ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ ಇನ್ನೊಂದು ಮೊಬೈಲ್ನ ಟಿ ವಿ ಹತ್ರ ಇಲ್ಲ ಸ್ಪೀಕರ್ ಅಟ್ಟಾಗ ಕಾಲ್ ಬಂದರೆ ಏನಾಗ್ತದೆ ಇಸ್ ಗೆಟಿಂಗ್ ಡಿಸ್ಟರ್ಬೈ ಅಂತ ಟಿ ವಿ ಅಂತ ಸ್ಪೀಕರ್ ಅಷ್ಟು ಡಿಸ್ಟರ್ಬ್ ಆಗ್ತದೆ ಅಂದರೆ ನಮ್ಮ ಬಾಡಿಯಲ್ಲಿ ಎಪ್ಪತ್ತ ಎರಡು ಸಾವಿರ ಕೋಟಿ ನರ ದಿವಸಕ್ಕೆ ಒಂದೊಂದು ನರಗಳು ಡ್ಯಾಮೇಜ್ ಆದಾಗ ನಿಮ್ಮ ಇಮ್ಯುನಿಟಿ ಪವರ್ ನಿಮ್ಮ ಶಕ್ತಿ ಆ್ಯಂಡ್ ಕ್ಯಾನ್ಸರ್ ಸೆಲ್ಗಳು ಯಾವ ಥರ ಕ್ರಿಯೇಟ್ ಆಗ್ತದೆ ಅಂತ ಪೇಪರಲ್ಲಿ ಟಿ ವಿಯಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಸಮೇತ ಹಾಕಿದ್ದಾರೆ ನಾನು ನಿಮಗೆ ವಿತ್ ರಿಪೋರ್ಟ್ ನಾನು ನಿಮಗೆ ತೋರಿಸ್ತೇನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ವಾಟ್ ಇಸ್ ವಿತ್ ಎನರ್ಜಿ ಲೆವೆಲ್ ವಿತ್ ಮೊಬೈಲ್ ವಿದೌಟ್ ಮೊಬೈಲ್ ಒಬ್ಬ ಮನುಷ್ಯ ಮೊಬೈಲ್ನ ಜೋಬರ್ ಇಟ್ಕೊಂಡಾಗ ಅವರ ಶಕ್ತಿ ಎಷ್ಟಿರ್ತದೆ ಮೊಬೈಲ್ ಇದ್ದಾಗ ಮೊಬೈಲ್ ಇಲ್ಲದಾಗ ನೋಡ್ಬೇಕಾ ಬಿಡುವ ಇನ್ನೊಂದು ನಿಮಿಷದಲ್ಲಿ ಒಂದು ಸೆಷನ್ ವೈಟ್ ಅಪ್ ಮಾಡ್ತೇನೆ ಬರಾಕ್ತಾರೆ ಮೇಡಮ್ ಇಲ್ಲ ಬರಾಗ್ತಾ ಇಲ್ಲ ಓಕೆ ಸಣ್ಣ ಒಂದು ಡಮಾ ತೋರಿಸ್ತೇನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ಅವರ ಶಕ್ತಿ ಎಷ್ಟಿದಾಗ ನಿಮ್ಮಲ್ಲಿ ನಾನು ತೋರಿಸ್ತೇನೆ ನಿಮ್ಮಲ್ಲಿ ಯಾರಾದರೂ ಒಬ್ರು ಸ್ಟ್ರಾಂಗಾಗಿ ಒಬ್ರು ಯಾರಾದರೂ ಅಲೆಕ್ಟ್ರಿ ಆಗಿ ಬರಬಾರ ನೀವು ಅವರವರಿಗೆ ಅಂತ ಹೇಳ್ಬೇಡಿ ಅವರವರ ಮೊಬೈಲ್ ಎಲ್ಲಿ ಇದೆ ಇದು ಹಾಸ್ಟೆಲ್ ಮಕ್ಕಳಿಗೆಲ್ಲ ಮಾಡಬೇಕು ನಮ್ದು ಇನ್ನೊಂದು ಟೀಮ್ ಇದೆ ಸರ್ ಮೇಡಮ್ ನಾವು ಬಿ ಒ ಒಂದು ಆಲ್ರೆಡಿ ಅಪ್ರೂವಲ್ ಬಂದಿದೆ ಕಾಲೇಜು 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 ಮತ್ತೆ ಸ್ಕೂಲ್ಗಳಿಗೆ ನಾವು ಅಲ್ಲಿ ಏನು ಮಾಡ್ತೇವೆ ನಲವತ್ತೈದು ನಿಮಿಷ ಸೆಷನ್ ಇದೆ ಲ್ಯಾಪ್ಟಾಪ್ ಅಲ್ಲಿ ನಲವತ್ತೈದು ಸ್ಲೈಡ್ ಯಾವ ತರ ಡ್ಯಾಮೇಜ್ ಆಗ್ತದೆ ನಮ್ಮ ಪಾಠಗಳು ನಾನು ನಿಮಗೆ ತೋರಿಸ್ತೇನೆ ಪ್ಲಸ್ ವಿಡಿಯೋ ಈ ಮೊಬೈಲ್ ಸಿಗ್ನಲ್ ಯಾವ ತರ ಬರ್ತದೆ ನಮ್ಮ ಬಾಡಿಗೆ ಹೇಗೆ ಎಫೆಕ್ಟ್ ಆಗ್ತದ ಮೂರು ವಿಡಿಯೋಸ್ ಇದೆ ಪ್ರಾಜೆಕ್ಟ್ ಇದ್ರೆ ನಾನು ಹಾಕಿ ತೋರಿಸ್ತೇನೆ ಅಷ್ಟು ಟೈಮ್ ನನ್ನ ಹತ್ರ ಇಲ್ಲ ನಲವತ್ತೈದು ನಿಮಿಷ ಆಫೀಸಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಸ್ಮಾರ್ಟ್ ವಾಚ್ ಸ್ಮಾರ್ಟ್ ವಾಚ್ ಆದ್ರೆ ಮತ್ತೆ ಈಗ ಕೈಯಲ್ಲಿ ಯಾವುದೇ ಮೊಬೈಲ್ ಎರಡು ಕೈಯಿಂದ ಕಳಬೇಕು ಬಿಗಿಯಾಗಿ ಬಲವಾಗಿ ಕಳಬೇಕು ಯಾವುದೇ ಕಾರಣಕ್ಕೆ ನೀವು ಕೈಯಿಂದ ಕೆಳಗೆ ದುಡ್ಬಿಡ ಬಿಡಬಾರ್ದು ಫುಲ್ ಪವರ್ ಕೈ ಮೇಲೆ ಹಾಕ್ಬೇಕು ಫುಲ್ ಪವರ್ ನನ್ನ ಕೈಯಲ್ಲಿ ಇಟ್ಕೊಂಡಿದೆ ನೋಡಿ ಈ ಭಾಗದಲ್ಲಿ ಫುಲ್ ಪವರ್ ಕೈ ಮೇಲೆ ಹಾಕಿ ಕೈಯಿಂದ ನಿಮ್ಮ ನಿಮ್ ಎಷ್ಟಿದೆ ಕೈ ಮೇಲೆ ಸ್ವಲ್ಪ ನೆಗೆಟ್ಬಿಟ್ಟು ಹೇಗಿತ್ತು ಸ್ಟ್ರಾಂಗ್ ಆಗಿದಲ್ಲ ಈಗ ಶರಸ್ವರ ಈ ಒಂದು ಮೊಬೈಲ್ ಎಲ್ಲಿ ಕೊಡ್ತೇವೆ ನಾರ್ಮಲ್ ಆಗಿ ಮಣಿಪಾಲ್ ಯೂನಿವರ್ಸಿಟಿ ಕೇಳಿದಿರಾ ಮಣಿಪಾಲ್ ಯೂನಿವರ್ಸಿಟಿ ಅಂಡ್ ಡಬ್ಲ್ಯೂ ಎಚ್ ಓ ಜಂಟಿಯಾಗಿ ಒಂದು ಸರ್ವೆ ಮಾಡಿದ್ರು ಮೊಬೈಲ್ನ ಪ್ಯಾನ್ ಪಾಕೆಟ್ ಅಲ್ಲಿ ಇಟ್ಕೊಂಡಾಗ ನಿಮ್ಮ ತೊಡೆ ಭಾಗದ ನರಗಳು ಯಾವ ತರ ಡ್ಯಾಮೇಜ್ ಆಗ್ತದೆ ಅಂತ ನೀವು ಮೊಬೈಲ್ನ ರೆಗ್ಯುಲರ್ ಆಗಿ ಇಟ್ಕೊಂಡಾಗ ಇದು ಮಾತ್ರ ಅಲ್ಲ ಕನಸ ಇದೆ ನೆಟ್ವರ್ಕ್ ಆಗಿರ್ತದೆ ார சிலீசு மொபைல் டிபார்ட்டமெண்ட் அது பட்டன் தகுந்தவரைசர் இது கான்ஸ்டல் மணிபாலும் மொபைல் இது ஆர் ஐ ஸ்கானிங் ரிப்போர்ட் வித் பிரூஃப் ಗ್ರೀನ್ ಕಲರ್ ಇಲ್ಲಿ ಬಿಸಿ ಆಗ್ತದೆ ಬಿಸಿ ಆಗೋಗ ಏನಾಗ್ತದೆ ನೀರು ಕುದಿ ಬರತ್ತ ನಮ್ಮ ಬ್ರೈನ್ ತುಂಬಾ ಸ್ಮೂತ್ ಆಗಿ ತುಂಬಾ ಹಾಡ್ ಆಗಿಲ್ಲ ಬೆಣ್ಣೆ ತರ ಜೆಲ್ಲ ತರ ತುಂಬಾ ಸ್ಮೂತ್ ಆಗಿದೆ ಈ ಕಾರಣಕ್ಕೆ ನೀವು ಮೊಬೈಲ್ ನ ತಲೆ ಅಂತ ಮೊಬೈಲ್ ಕಂಪನಿಯವರು ನಿಮ್ಮ ಬ್ರೈನ್ ಯಾವ ತರ ಡ್ಯಾಮೇಜ್ ಆಗ್ತದೆ ಆ್ಯಂಡ್ ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ ಟಚ್ೆ ಮಾಡಬಹುದು ಅಂತ ವೆರಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಆ್ಯಂಡ್ ಇನ್ನೊಂದು ಮೊಬೈಲ್ ಬ್ಲಾಸ್ಟ್ ಆಗೋದು ಕೇಳಿಲ್ಲ ಮೊಬೈಲ್ ಬ್ಲಾಸ್ಟ್ ಆಗಿರ್ಲಿಲ್ಲ ಆ್ಯಂಡ್ ಮೊನ್ನೆ ಹುಬ್ಬಳ್ಳಿ ಅದು ಮಗು ಗೇಮ್ಸ್ ಆಡ್ತಾ ಆಡ್ತಾ ನಾಲ್ಕು ಫಿಂಗರ್ ಬರ್ನ್ ಆಗಿತ್ತು ಆ್ಯಂಡ್ ಮನೆ ತುಶಿರ ಮಗು ಗೇಮ್ಸ್ ಆಡ್ತಾ ಆಡ್ತಾ ಬ್ಲಾಸ್ಟ್ ಆಗಿ ಕೈ ಕಟ್ಟಾಗಿದೆ ಪ್ಲಸ್ ಮಗು ಕಟ್ ಆಗಿದೆ ವಿತ್ ಪೇಪರ್ ಪೇಪರಲ್ಲಿ ಬಂದಿತ್ತು ಪೇಪರ್ ಅಲ್ಲಿ ಬಂದಿದೆ ಆ್ಯಂಡ್ ಇನ್ನೊಂದು ಮೊಬೈಲ್ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ರೋಗಕ್ಕೆ ಆಹ್ವಾನ ಅಂತ ಡಬ್ಲ್ಯೂಚ್ ಕನ್ಫರ್ಮ್ ಮಾಡಿದ್ದಾರೆ ಇದು ಪೇಪರಲ್ಲಿ ಬಂದಿದೆ ಯಾಕಂದ್ರೆ ಒಳ್ಳೆ ಕೆಲಸ ಒಳ್ಳೆ ಸುದ್ದಿಯಿಂದ ನಾವು ನೈಂಟಿ ಪರ್ಸೆಂಟ್ ಜನ ಓದೋದಿಲ್ಲ ಓದುದಿಲ್ಲ ಬೇಡದಲ್ಲ ನಾವು ಓದ್ತೇವೆ ಕರೆಕ್ಟ್ ಆ್ಯಂಡ್ ಇನ್ನೊಂದು ಮೊಬೈಲ್ ಡಾಕ್ಟರ್ ನಿಮಗೆ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ಯಾವುದು ವಿಚ್ ಬ್ರ್ಯಾಂಡ್ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ನೀವು ಗೂಗಲ್ ಮಾಡೋದಕ್ಕೆ ಫಸ್ಟ್ ಎಮ್ ಐ ರೆಡ್ಮಿ ರಿಯಲ್ಮಿ ವಿವೋ ಓಪೋ ಸ್ಯಾಮ್ಸಂಗ್ ಮೋಟ್ರೋಲಾ ಆ್ಯಪಲ್ ಐಫೋನ್ ಇದರಿಂದ ಹೈಯೆಸ್ಟ್ ರೇಡಿಯೇಷನ್ ಸರ್ ಮೊಬೈಲ್ ಯಾವುದು ರೆಡ್ಮಿ ಹೈಯೆಸ್ಟ್ ರಿಯಲ್ಮಿ ರಿಯಲ್ಮಿ ಹೈಯೆಸ್ಟ್ ರೇಡಿಯೇಷನ್ ಏನು ಸರ್ ಓಕೆ ಸರ್ ಈಗ ಸರಸ್ವರ್ತೆಯಲ್ಲಿ ಮೊಬೈಲ್ ಇದೆಯಲ್ಲ ಗೂಗಲ್ ಇದೆಯಲ್ಲ ಸರ್ ಓಕೆ ವಿತೌಟ್ ಮೊಬೈಲ್ ಆಗಿತ್ತು ಸ್ಟ್ರಾಂಗ್ ಆಗಿ ಸ್ಟ್ರಾಂಗ್ ಆಗಿತ್ತು ಏನು ಮೊಬೈಲ್ ಬಾಡಿಗೆ ಹೆಚ್ಚಾಗಿದೆ ರೇಡಿಯೇಷನ್ ಮಾಡಿ ಬೇಕಾಗಿದೆ ಇರ್ಬೋದು ಆಗಿರಬಹುದು